Hi friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my YouTube channel nashu twenty eight M U E daily vlogs. So actually ನಾನು ರೀಸೆಂಟ್ ಲಾಸ್ಟ್ ವೀಕ್ ನಾನು ಊರಿಗೆ ಹೋಗಿದ್ದೆ. ಆ, ನಮ್ಮ ಊರು ಉಡುಪಿ ಅಂತ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತು. ಸೊ ನಾನು ಊರಿಗೆ ಹೋಗಿದ್ದೆ. ಸೊ ಊರಲ್ಲಿ ಹೋದಾಗ ನನ್ನ ಅಕ್ಕ, ನಮ್ಮ sister chicken sukka with boiled rice with chicken sukka ಮಾಡಿದರು. ಅವ್ರ ಮನೇಲಿ ಯಾವ ಥರ ಚಿಕನ್ ಸುಕ್ಕ ಮಾಡಿದರು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಮಂಗಳೂರು ಕಡೆ ಸ್ಪೆಷಲ್, ಮಂಗಳೂರು ಸ್ಟೈಲು, ಮಂಗಳೂರು ಸ್ಪೆಷಲ್ ಅಂದ್ರೇ ಚಿಕನ್ ಸುಕ್ಕ. ಸೊ ಬ್ಯಾಂಗ್ಳೂರಲ್ಲಿ ಮಾಡೋ ಚಿಕನ್ ಸಾಂಬಾರ್ಗೂ ಮಂಗಳೂರಲ್ಲಿ ಮಾಡೋ ಚಿಕನ್ ಸಾಂಬಾರ್ಗೂ ತುಂಬ ಡಿಫ್ರೆಂಟ್ ಇರುತ್ತೆ. ಸೊ ನಮ್ಮ ಅಕ್ಕ ಅವರು ಇದು ಮನೆ ಕಟ್ತಿರೋದು, ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿ ಹಾಕಿದರೆ ಅವ್ರು ಹೊಸ ಮನೆ ಕಟ್ತಾ ಇದ್ದಾರೆ. ಸೊ ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ಆ ಮನೆದು ವ್ಲಾಗ್ಸ್ ನಾನು ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಸೊ ಬನ್ನಿ, ನಮ್ಮ ಅಕ್ಕ ಯಾವ ರೀತಿ ಚಿಕನ್ನ ಮಾಡಿದರು ಅಂತ ನಾನು ನಿಮಗೆ ಫುಲ್ ವೀಡಿಯೋ ತೋರಿಸ್ತೀನಿ.
ಅಡಿಗೆ ಮಾಡುವ ವಿಧಾನ
ಫಸ್ಟ್ ಅವರೊಂದು ಮೂರು ಆನಿಯನ್ ತೊಗೊಂಡ್ರು. ಆನಿಯನ್ ತೊಗೊಂಡು ನೀಟಾಗಿ ಆನಿಯನ್ನ ಹಚ್ಕೊ ಹಚ್ಕೊಂಡ್ರು. ಸೊ ಯಾವ ಥರ ಹಚ್ತಿದ್ದಾರೆ ಅಂತ ನೋಡ್ಕೊಳ್ಳಿ. ಸೊ ಈ ಮಚ್ಚು ನೋಡಿ, ನಿಂತ್ಕೊಂಡೇ ಹಚ್ಚೋ ಥರ ಇದೆ. ಚಾಕು ಅಥವಾ ಏನು ಯೂಸ್ ಮಾಡಲ್ಲ, ಅಲ್ಲಿ ಮಚ್ಚೆ ಯೂಸ್ ಮಾಡೋದು, ಕತ್ತಿ ಅಂತೀವಿ. ಸೊ ಹಾಗಾಗಿ ಕರೆಕ್ಟಾಗಿ ಮೂರು ಆನಿಯನ್ನ ನಮ್ಮ ಅಕ್ಕ ಹಚ್ಕೊಂಡ್ಲು. ಸೊ ಅದಾದಮೇಲೆ ಸ್ಟವ್ ಆನ್ ಮಾಡಿಕೊಂಡ್ರು. ಆನಿಯನ್ ಎಲ್ಲ ಹಚ್ಚಿ ಆಯಿತು. ಹಚ್ಚಿ ಆದಮೇಲೆ ಅವರು ಸ್ಟವ್ ಆನ್ ಮಾಡಿ ಸ್ಟವ್ಗೆ ಒಂದು ಬಾಣಲಿ ಇಡ್ತಾರೆ. ಸೊ ಬಾಣಲಿ ಹಚ್ ಇಟ್ಬಿಟ್ಟು, ಆ್ಯಕ್ಚುಲಿ ನಮ್ಮ ಕಡೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ, ಉಡುಪಿ ಕಡೆಲ್ಲ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ಬಟ್ ನೀವೇನಾದರೂ ಕೊಬ್ಬರಿ ಎಣ್ಣೆ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನಾರ್ಮಲಾಗಿ ನೀವು ಅಡುಗೆ ಎಣ್ಣೆ, ಅಡುಗೆಗೆ ಏನು ಆಯಿಲ್ ಯೂಸ್ ಮಾಡ್ತೀರಾ, ಸೊ ಅದೇ ಆಯಿಲ್ನ ನೀವು ಯೂಸ್ ಮಾಡ್ಬೋದು. ಬಟ್ ನಮಗೆ ರೂಢಿ ಇರೋದ್ರಿಂದ ನಮಗೆ ಕೊಬ್ಬರಿ ಎಣ್ಣೆ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವರು ಎಷ್ಟು ಬೇಕಷ್ಟು ಕೊಬ್ಬರಿ ಎಣ್ಣೆ ಹಾಕ್ ಹಾಕಿದರು. ಅದಕ್ಕೆ ಮತ್ತೆ ಸ್ವಲ್ಪ ತುಪ್ಪ ಹಾಕಿದರು. ತುಪ್ಪ ಹಾಕಿ ಅದು ಸ್ವಲ್ಪ ಬಿಸಿ ಆದಮೇಲೆ ಪಲಾವ್ ಎಲೆ, ಇದು ಅದು ಮನೇಲೇ ನೆಟ್ಟಿದ್ದಾರೆ ನಮ್ಮ ಅಕ್ಕ ಪಲಾವ್ ಎಲೆನ. ಮಾಮೂಲಿ ಅಂಗಡೀಲಿ ತರ್ತೀವಲ್ಲ ಆ ಪಲಾವ್ ಎಲೆ ಅಲ್ಲ, ಇದು ಬೇರೆ ಥರ ಪಲಾವ್ ಎಲೆ. ಇದು ಪಲಾವ್ ಎಲೆ ಹಾಕಿದ್ರೇ ಸಾಕು, ತುಂಬ ಚೆನ್ನಾಗಿ ಗಮ್ಮಂತ ಸ್ಮೆಲ್ ಬರುತ್ತೆ. ಅರ್ಧ ಚಿಕನ್ ಸ್ಮೆಲ್ ಆ ಪಲಾವ್ ಎಲೆಲೇ ಬಂದುಬಿಡುತ್ತೆ. ಸೊ ಪಲಾವ್ ಎಲೆ ಹಾಕಿ ಅದಕ್ಕೆ ಮತ್ತೆ ಸ್ವಲ್ಪ ಕರಿಬೇವು ಹಾಕಿದರು. ಪಲಾವ್ ಎಲೆ ಕರಿಬೇವು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಆಮೇಲೆ ಅವರು ಹಚ್ಕೊಂಡಿರೋಂಥ ಆನಿಯನ್ನ ಅದಕ್ಕೆ ಹಾಕಿದರು. ಆ ಆನಿಯನ್ ಸ್ವಲ್ಪ ಆಯಿಲಲ್ಲಿ ಬೇಯಬೇಕು, ತುಂಬ ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆಗಿ ಆದಮೇಲೆ ಅದಕ್ಕೆ ನೋಡಿ ಒಂದು ಸ್ಪೂನ್ ಅರಿಶಿನ ಪುಡಿಯನ್ನು ಅವರು ಹಾಕ್ತಾಯಿದ್ದಾರೆ. ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಬೇಕು. ಸೊ ಒಂದು ಸ್ಪೂನ್ ಅರಿಶಿನ ಪುಡಿ ಆದಮೇಲೆ ಅದಕ್ಕೆ ಇದು ಮನೇಲೇ ಮಾಡಿರೋಂಥ ಸುಳ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಅವರು ಚಿಕನ್ ನಮ್ಮ ಕಡೆ ಸ್ವಲ್ಪ ಚಿಕನು ಫಿಶ್ಶು ಜಾಸ್ತಿ ಇರೋದ್ರಿಂದ ಯಾವಾಗಲೂ ವಾರದಲ್ಲಿ two times three times chicken ಫಿಶ್ಶೇ ಮಾಡ್ತಿರ್ತೀವಿ. ನಮ್ಮ ಕಡೆ ಸ್ವಲ್ಪ ತರಕಾರಿ ಎಲ್ಲ ಕಮ್ಮಿ ತಿನ್ನೋದು. ಸೊ ಹಾಗಾಗಿ ಅವ್ರ ಮನೇಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ತಾರೆ. ಫ್ರೈ ಆದಮೇಲೆ ಚಿಕನ್, ಇದು ಆ್ಯಕ್ಚುಲಿ ಟೈಸನ್ ಕೋಳಿ ಅಂತ ಹೇಳ್ತೀವಿ, ಬಾಯ್ಲರ್ ಕೋಳಿ ಅಲ್ಲ. ಅಂದರೆ ಇಲ್ಲೇ ಬ್ಯಾಂಗ್ಳೂರಲ್ಲಿ ನನ್ನ ಪ್ರಕಾರ ಫಾರಮ್ ಕೋಳಿ ಅಂತೀವಿ, ಅದಕ್ಕೆ ಅಲ್ಲಿ ಟೈಸನ್ ಅಂತ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅಷ್ಟು ಕನ್ಫರ್ಮ್ ಗೊತ್ತಿಲ್ಲ. ಇದೊಳ್ಳೆ ನಾಟಿ ಕೋಳಿ ಥರ ಇರುತ್ತೆ, ಬಾಯ್ಲರ್ ಥರ ಇರಲ್ಲ. ಬಟ್ ಈ ಥರ ಸುಕ್ಕ ಮಾಡೋಕ್ಕೆ ಟೈಸನ್ ಕೋಳಿನೇ ಬರಬೇಕು. ಗಟ್ಟಿ ಕೋಳಿ ಇರುತ್ತಲ್ಲ ಅದೇ ಬೇಕಾಗುತ್ತೆ. ಯಾಕಂದರೆ ನಾವು ಮೆದು ಕೋಳಿ ಏನು ಬರುತ್ತೆ ಅದನ್ನ ಮಾಡಿದರೆ ಅದು ಸುಕ್ಕ ಚೆನ್ನಾಗಿ ಬರಲ್ಲ. ಸೊ ಇದು ಆ್ಯಕ್ಚುಲಿ ಇದು ಮೂರುವರೆ ಕೆ ಜಿ ಚಿಕನ್ ನಮ್ಮ ಅಕ್ಕ ತಗೊಬಂದಿದ್ರು. ಸೊ ನೋಡಿ, ಕೋಳಿನ ಅದಕ್ಕೆ ಹಾಕಿ ಈಗ ಚೆನ್ನಾಗಿ ತಿರುಗಿಸ್ತಾರೆ. ತಿರುಗಿಸ್ಬಿಟ್ಟು ಆಮೇಲೆ ಹಂಗೆ ಅದನ್ನು ಬೇಯಕ್ಕೆ ಬಿಡ್ತಾರೆ.
ಬಟ್ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಒಂದು ಸಲ ಮನೇಲಿ ಈ ಥರ ಟ್ರೈ ಮಾಡಿ, ಡೆಫಿನೆಟ್ಲಿ ಈಸಿ ಇದೆ, ಕಷ್ಟ ಏನಿಲ್ಲ, ಆರಾಮಾಗಿ ಮಾಡ್ಬೋದು. ಅದಕ್ಕೆ ಫುಲ್ ಡೀಟೇಲ್ಸ್ನ ನಿಮಗೆ ಮಂಗಳೂರು ಸ್ಟೈಲ್ ಚಿಕನ್ ಸುಕ್ಕ ಹೇಗೆ ಮಾಡೋದಂತ ನಾನು ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ತುಂಬ ಜನ ಮಂಗಳೂರು ಸ್ಟೈಲ್ ಸುಕ್ಕ ಹೇಗೆ ಮಾಡೋದಂತ ಯೂಟ್ಯೂಬಲ್ಲಿ ಹಾಕಿದ್ದಾರೆ, ಬಟ್ ನಾನು ನಮ್ಮ ಅಕ್ಕ ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ನೋಡಿ, ಅದನ್ನ ಎಲ್ಲ ಚಿಕನ್ ಹಾಕಿ ತಿರುಗಿಸ್ಬಿಟ್ಟು ಅದನ್ನ ಬೇಯೋಕ್ಕಿಟ್ರು. ಸೊ ಬನ್ನಿ, ಅಷ್ಟರಲ್ಲಿ ನಾನು ನಮ್ಮ ಅಕ್ಕನ ಮಕ್ಕಳನ್ನ ನಮ್ಮ ಅಕ್ಕನ ಪರಿಚಯ ಮಾಡಿಸ್ತೀನಿ. ಇವನು ದೊಡ್ಡವನು ನೈದಿಲ ಅಂತ ಇಂಜಿನಿಯರ್ ಮಾಡ್ತಿದ್ದಾನೆ. ಅವನು ಎರಡನೇ ಅವನು ನಂದನ್, ಇವನು ಮೂರನೇ ಅವನು ನಂದಿತ್ತು. ಸೊ ನಮ್ಮ ಅಕ್ಕನಿಗೆ ಮೂರು ಜನ ಗಂಡು ಮಕ್ಕಳು. ಸೊ ಇಲ್ಲಿ ಕೂತಿದ್ದಾನೆ ಇವನು ನನ್ನ ಮಗ ಪೋರ ಸಾಯಿ ಕೌಶಿಕ್ ಅಂತ. ನಮ್ಮ ದೊಡ್ಡ ಮ ನಮ್ಮ ಅಕ್ಕನ ಮಗ ದೊಡ್ಡವನು ಸೆಕೆಂಡ್ ಇಂಜಿನಿಯರ್ ಮಾಡ್ತಾನೆ. ಸೆಕೆಂಡ್ ಎರಡನೇ ಅವನು ಬಂದುಬಿಟ್ಟು ಫಸ್ಟ್ ಇಯರ್ ಆಯಿತು, ಈಗಿನ ಸೆಕೆಂಡ್ ಪಿ ಯು ಸಿ. ಮೂರನೇ ಅವನು ಈಗ ನೆಕ್ಸ್ಟ್ ನೈನ್ತ್. ಸೊ ಈಗ ನಮ್ಮ ಅಕ್ಕ ಬಂದಲ್ಲಿ ಕೂತ್ಕೊಂಡ್ರು. ಬಂದುಬಿಟ್ಟು ಮಗನ ದೊಡ್ಡ ಮಗನ ಜುಟ್ಟು ಹಿಡಿತಾಳೆ ಇವಾಗ. ಸೊ ಅದು ಚಿಕನ್ ಬೇಯೋಷ್ಟರಲ್ಲಿ ನಾವಲ್ಲಿ ಕೂತ್ಕೊಂಡು ಏನು ಮಾಡೋದು, ಅಲ್ಲೇ ಇಲ್ಲಿ ಬಂದೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಸೊ ಆಫ್ಟರ್ that ಮತ್ತೆ ಒಳಗೋಗಿ ಚಿಕನ್ನ ಬೇಯಿಸ್ತೀವಿ. ಇದು ನಮ್ಮ ಅಕ್ಕನ ಫ್ಯಾಮಿಲಿ. ರಜೆ ಇತ್ತು ಮೂರು ಜನಕ್ಕೂ. ಸೊ ಮೂರು ಜನರು ಬಂದಿದ್ದರು. ಸೊ ನಾನು ಅದೇ ಟೈಮ್ಗೆ ಹೋಗಿದ್ನಲ್ವ, ಸೊ ಹಾಗಾಗಿ ಎಲ್ಲರೂ ಮೀಟ್ ಮಾಡೋ ಥರ ಆಗೈತೆ ನನಗೆ.
ആ എനിക്ക് മമ്മൂട്ടിയെ ഇഷ്ടമാണ്. കുറച്ച് വേഗമായിട്ടുള്ളേ പറഞ്ഞു.
ಸೊ ಇವಾಗ ಆ ಚಿಕನ್ ಸುಕ್ಕಾಗೆ ಮಸಾಲೆ ರೆಡಿ ಮಾಡ್ಕೊಬೇಕು. ಯಾವುದೇ ಥರದ ಅಂಗಡಿಯಲ್ಲಿ ತಂದು ರೆಡಿ ಮಸಾಲೆ ಹಾಕಲ್ಲ, ಎಲ್ಲ ಮನೇಲೇ ಇದು ರೆಡಿ ಮಾಡ್ಕೊಳ್ಳೋದು. ಸೊ ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಅಕ್ಕ ಒಂದು ಬಾಣಲಿಲಿ ಹಾಕಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನ ನೀಟಾಗಿ ಫ್ರೈ ಮಾಡ್ಕೋತಾರೆ. ಈ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹಸಿ ಹಸಿ ಇರಬಾರ್ದು, ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಬರುತ್ತೆ. ಈ ಪ್ರೆಸೆಂಟ್ ಒಂದು ಮೂರುವರೆ ಕೆ ಜಿ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಫ್ರೈ ಮಾಡ್ಕೋತಿದ್ದಾರೆ. ಸೊ ಫ್ರೈ ಆದಮೇಲೆ ಅವರು ಒಂದು ಮಿಕ್ಸಿಗೆ ಅದನ್ನು ಹಾಕಿ ಸ್ಮ್ಯಾಶ್ ಮಾಡ್ಕೋತಾರೆ, ನುಣ್ಣಗೆ ಪುಡಿ ಮಾಡ್ಕೋತಾರೆ ನೋಡಿ. ಮಿಕ್ಸಿಗೆ ಹಾಕಿ ನಾವು ನುಣ್ಣಗೆ ಅದನ್ನು ಪುಡಿ ಮಾಡ್ಕೊಬೇಕು. ತುಂಬ ದಿನ ಆಯಿತು ನಾನು ಸ್ವಲ್ಪ ವೀಡಿಯೋಸ್ನ ಯಾವುದು ಹಾಕಿಲ್ಲ, ಸ್ವಲ್ಪ ಸೆಲೂನಲ್ಲಿ ಅಲ್ಲಿ ಇಲ್ಲಿ ಬ್ಯುಸಿ ಇದ್ದೆ, ಸ್ವಲ್ಪ ಎಡಿಟಿಂಗ್ ಮಾಡೋಕ್ಕೆಲ್ಲ ಟೈಮೇ ಸಿಗೋಲ್ಲ. ಎಷ್ಟೊಂದು ವೀಡಿಯೋಗಳಿವೆ ಹಾಕಬೇಕು ಅಂತ, ಬಟ್ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗದೆ ಹಂಗೆ ಪೆಂಡಿಂಗ್ ಆಗಿದೆ. ಸೊ ಹಾಗಾಗಿ ಈ ಊರಿಗೆ ಹೋಗಿದ್ದೆ, ಎರಡು ಮೂರು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಒಂದೊಂದು ವೀಡಿಯೋನೇ ನಿಮಗೆ ನಾನು ಅಪ್ಲೋಡ್ ಮಾಡಿ ಹಾಕ್ತಾ ಇರ್ತೀನಿ ಟೈಮ್ ಇದ್ದಂಗೆ. ಸೊ ನೋಡಿ, ಈಗ ಸ್ವಲ್ಪ ಮೀಡಿಯಮಾಗಿ ಪುಡಿ ಮಾಡಿದ್ದಾರೆ, because ಇದಕ್ಕೆ ಇನ್ನೂ ಸ್ವಲ್ಪ ಐಟಮ್ಸ್ನ ಸೇರ್ಸೋಕ್ಕಿದೆ. ಈ ಮತ್ತು ಇದಕ್ಕೆ ಒಂದು ಒಂದು ಸ್ಪೂನು ಅರಿಶಿನ ಪುಡಿ ಹಾಕಿದರು. ಸೊ ಅದಾದಮೇಲೆ ಒಂದು ಕಾಲು ಸ್ಪೂನು ಮೆಂತ್ಯ, ಮೆಂತ್ಯ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಅದಾದಮೇಲೆ ಒಂದು ಸ್ಪೂನಷ್ಟು ಓಮ. ಓಮಗೆ ಏನಂತಾರೆ ಕನ್ನಡ ಏನಂತಾರೆ ಅಂತ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಕಡೆ ಓಮ ಅಂತೀವಿ. ಆಮೇಲೆ ಒಂದು ಮೂರು ಎರಡು ಸ್ಪೂನಷ್ಟು ಸಾಸಿವೆ.
ಆ್ಯಕ್ಚುಲಿ ಸಾಸಿವೆ, ಓಮ, ಮೆಂತ್ಯ ಎಲ್ಲ ಆಲ್ರೆಡಿ ಸಪ್ರೇಟಾಗಿ ಹುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಯಾಕಂದರೆ ಈ ಟೈಮಲ್ಲಿ ಹುರಿಯೋಕ್ಕಾಗಲ್ಲ, ಅದೆಲ್ಲ ಹುರಿದಿರೋದೇ ಐಟಮ್ಸು.
ಎಂತ ಕುಡ್ದೆ ಹೆಂಗ್ ಕುಡ್ದೆ?
ಸೊ ಆಮೇಲೆ ಸಾಸಿವೆ, ಅದಾದಮೇಲೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಎರಡು ಸ್ಪೂನು ಜೀರಿಗೆ, ಆಮೇಲೆ ಅವು ಕೈ ಅಳತೆಯಲ್ಲಿ ನೋಡಿ ಹಾಕ್ತಿದ್ದಾರೆ ನಮ್ಮ ಅಕ್ಕ. ಕಾಳು ಮೆಣಸು, ಒಂದಷ್ಟು ಕಾಳು ಮೆಣಸು ಬೇಕು. ಆಮೇಲೆ ಗರಂ ಮಸಾಲೆ ಪುಡಿ ಒಂದು ಟೂ ಸ್ಪೂನ್.
ಎಂತ ಕೊಡಿ?
ಗರಂ ಮಸಾಲ.
ಗರಂ ಮಸಾಲೆ.
ಅಷ್ಟರಲ್ಲಿ ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಬೇಕು. ಸೊ ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣನ್ನ ನಾನು ನೀರಲ್ಲಿ ಹಾಕಿ ನೆನೆ ಹಾಕ್ಬಿಟ್ವಿ ನೋಡಿ. ಇವಾಗ ಮತ್ತೆ ಅದೇ ಅದೇ ಜಾರಲ್ಲಿ ಅದು ನಾವೇನು ಮೆಣಸು ಪುಡಿ ಮಾಡಿದ್ವೋ ಅದೇ ಜಾರಿಗೆ ಅಷ್ಟು ಐಟಮ್ಸ್ನ ಹಾಕಿ ಮತ್ತೆ ನೀಟಾಗಿ ಪುಡಿ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಆದಮೇಲೆ ಈಗ ಮುಕ್ಕಾಲು ಅಂಶ ಚಿಕನ್ ಬೆಂದಿದೆ.
ಚಿಕನ್ ಅರ್ಧ ಬೇಯ್ತದ? ಫುಲ್ ಬೇಯ್ತದ?
ಮತ್ತು ಸ್ಪೂನಲ್ಲೆಲ್ಲ ನೀಟಾಗಿ ತಿರುಗಿಸ್ಬಿಟ್ಟು ಈಗ ನಾವೇನು ಸಾಂಬಾರು ಪುಡಿ ಸಾರಿ ನಾವು ಚಿಕನ್ಗೆ ಪುಡಿನ ನಾವು ರೆಡಿ ಮಾಡ್ಕೊಂಡಿದ್ವು ಅದನ್ನು ಅಕ್ಕ ಹಾಕಿದ್ರು. ಚಿಕನ್ಗೆ ಒಂದು ಮೂರ್ನಾಲ್ಕು ಸ್ಪೂನ್ ಹಾಕಿದ್ದಾರೆ. ಆಲ್ಮೋಸ್ಟ್ ಅದೇನು ಪುಡಿ ಮಾಡಿಕೊಂಡ್ರೆ ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಅದಕ್ಕೆ ಹಾಕಿದ್ದಾರೆ. ಹಾಕಿ ಮತ್ತು ಅದಕ್ಕೇ ಹುಣಸೆಹಣ್ಣು ರಸ ಬಿಟ್ಟು ಮತ್ತೆ ತಿರುಗಿಸ್ ತಿರುಗಿಸ್ಬೇಕು, ಚೆನ್ನಾಗಿ ತಿರುಗಿಸ್ಬೇಕು.
ನಂದು ಅದ.
ಇದೇನಾದ್ರೂ ಬಾಯ್ಲರ್ ಆದರೆ ಬೇಗ ಮೆದುವಾಗಿ ಹೋಗುತ್ತೆ, ಬೆಂದೋಗುತ್ತೆ. ಸೊ ಅದಕ್ಕೋಸ್ಕರ ಚಿಕನ್ ಸುಕ್ಕಕ್ಕೆ ಗಟ್ಟಿಯಾಗಿರೋ ಕೋಳಿನೇ ಬೇಕು, ನಾಟಿ ಕೋಳಿ ಬೇಕು. ಇಲ್ಲ ಅಂದರೆ ನಮ್ಮ ಕಡೆ ಕೋಳಿ ಆಟ ಮಾಡ್ತಾರೆ. ಕೋಳಿ ಆಟ ಮಾಡಿದಾಗ ಕೋಳಿ ಸಿಗುತ್ತಲ್ಲ, ಆ ಕೋಳಿ ಅಂತೂ ಇನ್ನೂ ಸೂಪರಾಗಿರುತ್ತೆ. ಸೊ ಅದು ಬೇಯ್ ಬೇಯೋ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಮತ್ತೆ ತೆಂಗಿನಕಾಯಿ ತುರಿ ಹಾಕಬೇಕು. ನಮ್ಮ ಅಕ್ಕನ ಮಗ ಎರಡನೇ ಅವನು ನೋಡಿ ತೆಂಗಿನಕಾಯಿ ತುರಿತಾ ಇದ್ದಾನೆ. ಆ ತೆಂಗಿನಕಾಯಿನ ನಾವು ಡೈರೆಕ್ಟಾಗಿ ಚಿಕನ್ಗೆ ಹಾಕೋಂಗಿಲ್ಲ, ಅದನ್ನು ಸ್ವಲ್ಪ ಒಂದು ಬಾಣಲಿಲಿ ಆ ಅದು ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಹುರಿಬೇಕು. ಲೈಟ್ ಒಂದು ಫುಲ್ ಜೋರಾಗಿ ಇಡೋಂಗಿಲ್ಲ ಸ್ಟವ್ನ, ಸ್ವಲ್ಪ ಲೈಟಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ನೀಟಾಗಿ ಆ ಒಂದು ತೆಂಗಿನಕಾಯಿ ತುರಿನ ಹುರ್ಕೋಬೇಕು. ಹುರ್ಕೊಂಡು ಚೆನ್ನಾಗಿ ಆದಮೇಲೆ ನಾವೇನು ಚಿಕನ್ ಇವಾಗ ಬೇಯಿಸ್ತಾ ಇದೀವಲ್ಲ ಅದಕ್ಕೇ ಆ ತೆಂಗಿನಕಾಯಿ ತುರಿನ ಹಾಕಬೇಕು. ತೆಂಗಿನಕಾಯಿ ತುರಿನ ಹಾಕಿ ಮತ್ತೆ ಎಲ್ಲ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ಸೊ ಟೂ ಡೇಸ್ ಇದ್ದೆ ಊರಲ್ಲಿ, ಚೆನ್ನಾಗಿ ಚಿಕನ್ ಸುಕ್ಕ, ಫಿಶ್ ಸಾಂಬಾರು ಎಲ್ಲ ತಿನ್ಕೊಂಡು ಬಂದಿದ್ದೀನಿ. ಇನ್ನೊಂದು ಚಿಕನ್ ರೊಟ್ಟಿಗೆ ಚಿಪ್ ಗಸಿ ಅಂತ ಮಾಡ್ತೀವಿ, ಚಿಕನ್ ಚಿಪ್ ಗಸಿ ಅಂತ.
ಅಕ್ಕ ತಟ್ಟೆ ಪಾಡುವತಾ ಪಾಡು
ಅದನ್ನು ಯಾವ ಥರ ಮಾಡಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ಉಪ್ಪು ಸ್ವಲ್ಪ ಟೇಸ್ಟಿಗೆ ಉಪ್ಪು ನೋಡಿಕೊಂಡು ಸ್ವಲ್ಪ ಉಪ್ಪು ಕಮ್ಮಿ ಆಗಿದರೆ ಮತ್ತೆ ಸ್ವಲ್ಪ ಉಪ್ಪನ್ನ ನಾವು ಆ ಚಿಕನ್ಗೆ ಸೇರಿಸಿ ಈಗ ಆಲ್ಮೋಸ್ಟ್ ಎಲ್ಲ ಬೆಂದಾಯಿತು.
ಪೂರ ಕ್ಲೀನ್ ಮಾಡ್ಕೊಂಡು ರಪ ರಪ ಅಂತ ಇರುತ್ತಿಲ್ಲ.
ಲಾಸ್ಟಿಗೆ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಆ್ಯಡ್ ಮಾಡಬೇಕು.
ಸುಕ್ಕ ತಿನ್ನಲೇತ ಗ್ರೇವಿ ಗಿರೇವಿ ಉಂಡೈತೆ ಯಾವ
ಉಂಪಾರ. ಉಪ್ಪೆಲ್ಲ ಉಪ್ಪು ಲಾಯ್ಕ ಹಾಕೊಂಡು.
ಬಂದಿತ್ತ ಶೂ ಕೈ.
ಸೊ ಅಷ್ಟರಲ್ಲಿ ಬಾಯ್ಲ್ಡ್ ರೈಸ್ನ ನಮ್ಮ ಅಕ್ಕ ರೆಡಿ ಮಾಡ್ತಾಯಿದ್ಲು. ಇದು ನೋಡಿ ಬಾಯ್ಲ್ಡ್ ರೈಸು. ಸೊ ಚಿಕನ್ ಸುಕ್ಕಕ್ಕೆ ಬಾಯ್ಲ್ಡ್ ರೈಸೇ ತುಂಬ ಟೇಸ್ಟಿಯಾದ ಅನ್ನ. ಇದು ಬಾಯ್ಲ್ಡ್ ರೈಸ್ ಮಾಡೋ ಕುಕ್ಕರು. Because boiled rice ಮಾಡೋಕ್ಕೆ ತುಂಬ ಹೊತ್ತಾಗುತ್ತೆ. ನಾವೇನಾದ್ರೂ ಗ್ಯಾಸಲ್ಲಿ ಇಡ್ತೀವಂದರೆ ಒಂದು ಎರಡು ಅವರ್ ಬೇಕಾಗುತ್ತೆ ಬೇಯೋಕ್ಕೆ. ಸೊ ಇವಾಗ ಹೊಸದಾಗಿ ಬಂದಿರೋಂಥ ಕುಕ್ಕರು, ಇದನ್ನು ಯಾವ ಥರ ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಕುಕ್ಕರ್ ಬಗ್ಗೆ ಡೀಟೇಲ್ಸಾಗಿ ಹೇಳ್ತೀನಿ. ಬಟ್ ಯಾರಾದ್ರು ಉಡುಪಿಯವರು ಅಥವಾ ನಾವೇನಾದ್ರು ಮಂಗ್ಳೂ ಬ್ಯಾಂಗ್ಳೂರಲ್ಲಿದ್ದು ಬಾಯ್ಲ್ಡ್ ರೈಸ್ ಮಾಡ್ತೀವಂದರೆ ಈ ಥರ ಕುಕ್ಕರ್ ತಗೊಂಡ್ರೆ ನಮಗೆ ತುಂಬ ಯೂಸ್ ಆಗುತ್ತೆ.
ಬಾಯ್ಲ್ಡ್ ರೈಸ್.
ಯಾಕಂದರೆ ಗ್ಯಾಸ್ ತುಂಬ ಉಳಿತಾಯ ಆಗುತ್ತೆ. ಸೊ ಫೈನಲಾಗಿ ಬಾಯ್ಲ್ಡ್ ರೈಸು ಆಗೋಯ್ತು. ಇವಾಗ ಊಟಕ್ಕೆ ರೆಡಿ ನೋಡಿ. ಫೈನಲ್ ಚಿಕನ್ ಸುಕ್ಕ ರೆಡಿ. ಹೇಗೆ ಬಂದಿದೆ ನೋಡಿ, ನೋಡಿದ್ರೆ ಬಟ್ ಅದು ಹೆಂಗೆ ಕಾಣಿಸ್ತಿತ್ತು ಅಷ್ಟೇ ಟೇಸ್ಟಿಯಾಗಿ ಬಂದಿದೆ. Mangaluru style chicken sukka with boiled rice.
ಪಕ್ಕಡೆ ಚೂರು ಕುಲ್ಲು ಪಾಡ್ಲಕ್ಕ ಪಾಡತೆ.
So friends, ನೀವು ನೋಡಿದ್ರಲ್ಲ ಯಾವ ಥರ ಚಿಕನ್ ಸುಕ್ಕ ಮಾಡೋದಂತ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಯಾವ ಥರ ಟೇಸ್ಟ್ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬಾಯ್ಲ್ಡ್ ರೈಸ್ ಜೊತೆಗೆ ಚಿಕನ್ ಸುಕ್ಕ ರೆಡಿ. ಸೊ ಆಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಮಾಡಿರೋಂಥ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friend, thank you so much, love you lot.